ಫಸ್ಟೇ ಮೈಕ್ ಕೊಟ್ಬಿಟ್ರೆ ಭಯ ಏನಂದ್ರೆ, ಯಾವಾಗಲೂ ಒಂದಷ್ಟು ಜನ ಮಾತಾಡ್ಬಿಟ್ಟಿರ್ತಾರೆ ಎಲ್ಲ ವಿಚಾರ, ನಾವು ಕೊನೆಯಲ್ಲಿ ಬಂದು ಮ್ಯಾನೇಜ್ ಮಾಡ್ಬಿಡ್ಬೋದು. ಫಸ್ಟೇ ಕೊಟ್ಬಿಟ್ಟಿದ್ದಾರೆ. ಡ್ಯಾನಿ, ನೀನ್ ಸ್ವಲ್ಪ ಡೀಪ್ ಆಗಿ.
ಅಲ್ಲ, ಕೊನೆಯಲ್ಲಿ ಕೊಟ್ರೆ ಎಲ್ಲರೂ ಮಾತಾಡ್ಬಿಟ್ರೆ ನಮ್ಗೇನು ಮಾತಾಡಕ್ಕಿಲ್ಲ ಅನ್ನೋದು. ಮೊದಲು ಕೊಟ್ರೆ ಈ ಥರ ಡೈಲಾಗ್, ಅದಕ್ಕೆ ಆರ್ ಆರ್ ಸ್ಟಾರ್ ಅಂತ ಹೇಳೋದು.
ಆ, ಪ್ರಭುತ್ವ ಸರ್, ನಿಜಕ್ಕೂ ಪ್ರಭುತ್ವ ಸಿನಿಮಾ ಒಂದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನನಗೆ. ನಾವು ಯಾವುದು ಯಾವ ಮೂವಿನ ಅಲ್ಲ, ನಾವು ನಿಜ ಜೀವನದಲ್ಲಿ ಯಾವತ್ತೂ ನಾನು ಯಾವ ಪಕ್ಷಕ್ಕೂ ಕ್ಯಾನ್ವಾಸ್ ಮಾಡಿದ್ದೇ ಇಲ್ಲ. ಆ, ನಮ್ಗೆ ಎಲೆಕ್ಷನ್ ಬಗ್ಗೆ, ರಾಜಕೀಯದ ಬಗ್ಗೆ ಅರಿವೇ ಕಮ್ಮಿ, ಎಲೆಕ್ಷನ್ ಬಗ್ಗೆ ಹೋಗ್ಲಿ. ಈ ಫಿಲ್ಮಲ್ಲಿ ನಾನು ಹೀರೋ ಪರವಾಗಿ ಕ್ಯಾನ್ವಾಸ್ ನಲ್ಲಿ ಹೇಳ್ಬೋದಲ್ಲ ಒಂದಷ್ಟು ವಿಚಾರ?
ಹೇಳ್ಬೋದು. ಆ, ಸಂದೀಪ್, ನೀನು ಬಂದ್ಬಿಡು ಸ್ಟೇಜ್ ಮೇಲೆ ಬಾ. ಸಂದೀಪ್, ಶಶಿ ಬನ್ನಿ.
ಹೀರೋ ಪರವಾಗಿ ನಾವು ಕ್ಯಾನ್ವಾಸ್ ಅದು ಹೆಂಗಿತ್ತು ಅಂದ್ರೆ, ಒಂದು ಎಂಟು ದಿನ ಶೂಟಿಂಗ್ ಅಲ್ಲಿ, ಅಂದ್ರೆ ಎಂಟು ದಿನ ಕಂಟಿನ್ಯೂಸ್ ಬರೀ ಕ್ಯಾನ್ವಾಸ್ದೇ ಶೂಟ್ ನಡೆಯುತ್ತೆ, ಸಾಂಗು ಸಹ ಇರುತ್ತೆ ಅದರಲ್ಲಿ. ಅದನ್ನ ಮಾಡಿ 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 ನಿದ್ದೆನಲ್ಲೂ ನಮ್ಗೆ ನಿದ್ದೆ ನಿದ್ದೆ ಮಾಡ್ತಿದ್ರು ಅದೇ ಕ್ಯಾನ್ವಾಸ್ ಸೌಂಡೇ ಕೇಳಿಸೋದು, ಅದೇ ಜೈಕಾರಗಳೇ ಕೇಳಿಸೋದು ನನಗೆ. ಅಂದ್ರೆ ಒಂದು ಕಂಟಿನ್ಯೂಸ್ ಏಯ್ಟ್ ಡೇಸ್ ಒಂದೇ ಎಪಿಸೋಡು ತುಂಬಾ ರಿಚ್ ಆಗಿ ತೆಗೆದಿದ್ದಾರೆ, ತುಂಬಾ ಲ್ಯಾವಿಶ್ ಆಗಿದೆ, ಆ, ತುಂಬಾ ಇಂಟೆನ್ಸ್ ಇದೆ. ನಾವು ಏನು ಪಾಲಿಟಿಕ್ಸ್ನ ಬರೀ ನ್ಯೂಸ್ ಅಲ್ಲಿ ಯಾವ ರೀತಿ ನೋಡ್ತಾ ಇರ್ತೀವಿ, ಅಷ್ಟೇ ಕಿಕ್ ಈ ಸಿನಿಮಾದಲ್ಲಿ. ಆ ಪಾಲಿಟಿಕ್ಸ್ ಅಲ್ಲಿ ಪಾಲಿಟಿಕ್ಸ್ ಕತೆ ಬಗ್ಗೆ ತುಂಬಾ ಚೆನ್ನಾಗಿ ಹೋಲ್ಡ್ ಇಟ್ಕೊಂಡಿದ್ದಾರೆ. ಶಿವಕುಮಾರ್ ಸರ್ ಕತೆ ತುಂಬಾ ಚೆನ್ನಾಗಿ, ಆ, ಒಂದು ವಿಚಾರದ ಬಗ್ಗೆ ಒಂದು ಒಂದಷ್ಟು ರಿಸರ್ಚ್ ಮಾಡಿ ಒಂದಷ್ಟು ವಿಚಾರಗಳನ್ನ ಕಲೆ ಹಾಕಿ ಮಾಡಿರ್ತಕ್ಕಂಥ ಕತೆ. ಆ, ಗೆಳೆಯ ಅಂದ್ರೆ ಎಲ್ಲದಕ್ಕೂ ನಾನ್ ನನ್ನ ನನ್ನ ಕಷ್ಟಕ್ಕಾಗ್ಲಿ ಸುಖಕ್ಕಾಗ್ಲಿ ಹೀರೋ ನಿಲ್ತಾನೆ ಅನ್ನತಕ್ಕಂಥ ಒಂದು ಕ್ಯಾರೆಕ್ಟರೈಸೇಷನ್ಸ್. ಈ ಪ್ರೊಡಕ್ಷನ್ ಅಲ್ಲಿ ವರ್ಕ್ ಮಾಡಿರೋದು ಅಷ್ಟೇ, ಆ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ. ಒಂದು ಒಳ್ಳೆ ಚಿತ್ರ, ಓವರ್ ಆಲ್ ಒಂದು ಒಳ್ಳೆ ಪ್ಯಾಕೇಜ್, ಎಂಟರ್ಟೈನ್ಮೆಂಟ್ ಪ್ಯಾಕೇಜ್. ಬರೀ ಪಾಲಿಟಿಕ್ಸ್ ಅಂದ್ರೆ ಡೀಪ್ ಆಗಿ ಹೋದಾಗ ಒಂದಷ್ಟು ಮ್ಯಾಟರ್ ಆಫ್ ಫ್ಯಾಕ್ಟ್ಸ್ ಹೇಳಿದಾಗ ಎಂಟರ್ಟೈನ್ ಆಗುತ್ತೋ ಇಲ್ವೋ ಅನ್ನೋ ಭಯ ಇಲ್ಲ. ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ.
ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಏನಂದ್ರೆ ಇವಾಗ ಚೆನ್ನೈಯಿಂದ ನಾಸಿರ್ ಸರ್ ಇದ್ದಾರೆ, ಪ್ರತಿಯೊಂದು ಆರ್ಟಿಸ್ಟ್ ಇದ್ದಾರೆ. ಇವ್ರನ್ನೆಲ್ಲ ಒಂದೇ ಸಿನಿಮಾಲ್ಲಿ ನೋಡಿದ್ರೆ ತುಂಬಾ ಖುಷಿ. ಅಂಡ್ ನಾನು ಆದಿ ಸರ್ ಜೊತೆಗೆ ಕಾಂಬಿನೇಷನ್, ಅವ್ರ ಜೊತೆಗೆ ಆಕ್ಟ್ ಮಾಡಿದ್ರೆ ಅವರು ನೋಡಕ್ಕೆ ಒಂಥರ ಸಾಫ್ಟ್, ಬಟ್ ಸ್ಕ್ರೀನ್ ನಲ್ಲಿ ತುಂಬಾ ಎಕ್ಸ್ಟ್ರಾರ್ಡಿನರಿ ಎನರ್ಜಿ ಕೊಡ್ತಾರೆ. So every time used to guide me. Thank you, Aadi sir, and it's honour to work with you.
ಆ ತರ ಒಂದು character. I am a great fan of Chetan Chandra, not only as an actor, as a real person. ಅದು ತುಂಬಾ ಇಂಪಾರ್ಟೆಂಟ್. ಒಂದು ರಿಯಲ್ ಲೈಫ್ ನಲ್ಲಿ ಹೀರೋ ಆಗೋದು ತುಂಬಾ ಇಂಪಾರ್ಟೆಂಟ್. ಸೊ ಆ ತರ ಚೇತನ್ ಅವರೇ, I wish you good luck. I really fan of you. ಒಳ್ಳೇದಾಗ್ಲಿ. November twenty second is a big day. ಈ ಸಿನಿಮಾ ಹೆಂಗಂದ್ರೆ, ಒಂದು ತಾಯಿ when she's become pregnant, she'll go through all the cycles. ಏನೋ ವಾಮಿಟಿಂಗ್ ಇರುತ್ತೆ, ಸ್ಕ್ಯಾನಿಂಗ್ ಮಾಡ್ತಾರೆ, ಆಮೇಲೆ ನೋವು ಇರುತ್ತೆ, ನಿದ್ರೆ ಬರಕಿಲ್ಲ, ಒಂದ್ ಸೈಡ್ ನಿದ್ರೆ ಮಾಡ್ಬೇಕು. ಆಮೇಲೆ ನೈನ್ತ್ ಮಂತ್ ಆದ್ರೆ ಆ ಮಗು ಹುಟ್ಟುತ್ತಲ್ಲ, ಎಲ್ಲ ಮರ್ತೋಗ್ಬಿಡ್ತಾರೆ. ಆ ತರ ಪ್ರಭುತ್ವ. ಟ್ವೆಂಟಿ ಸೆಕೆಂಡ್ ನವೆಂಬರ್, ನಾವ್ ಎಷ್ಟು ಆಬ್ಸ್ಟಿಕಲ್ ಇತ್ತು ಈ ಸಿನಿಮಾನಲ್ಲಿ, ಏನೆಲ್ಲ ಒಂದು ಎಂಟ್ರೆನ್ಸ್ ಇತ್ತು, ಪ್ರಾಬ್ಲಮ್ ಇತ್ತು, but November finally November twenty second release ಆಗ್ತದೆ.
ಚೇತನ್ ಸರ್ ಆಕ್ಟ್ ಮಾಡಿದೆ ಚೇತನ್ ಸರ್ ಜೊತೆ. ಅದಕ್ಕಿಂತ ಇಂಪಾರ್ಟೆಂಟ್ ನಾಜರ್ ಜೊತೆ, ನಾಜರ್ ಜ- ನಾಜರ್ ಸರ್ ಜೊತೆ ಆಕ್ಟ್ ಮಾಡಿ ತುಂಬಾ ಖುಷಿ ಆಯ್ತು. ಈ ಪಿಕ್ಚರ್ ಏನ್ ಕ್ಲಿಕ್ ಆಗ್ಬೇಕು ಅಂದ್ರೆ ಶಿವು ಸರ್ ಉಳಿಬೇಕು. ಶಿವು ಸರ್ ಉಳಿದ್ರೆ ವರ್ಷಕ್ಕೊಂದಲ್ಲ ಎರಡು ಪಿಕ್ಚರ್ ಮಾಡ್ತಾರೆ. ಆ ಕಾನ್ಫಿಡೆನ್ಸ್ ನನಗಿದೆ. ಅದಕ್ಕೆ ನಮ್ಮ ಒಂದು ಸ್ಟಾರ್ ಬೇಕು ಕನ್ನಡ ಇಂಡಸ್ಟ್ರಿಗೆ. ನಮ್ ಚೇತನ್ ಸರ್ ಈ ಕ್ಲಿಕ್ ಆಗ್ಲೇಬೇಕಂತ ದೇವರಲ್ಲಿ ಕೇಳ್ಕೊಂತೀನಿ.
ಎಲ್ಲರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಇವರಿಬ್ರು ವಿಲನ್ಗಳು, ನಮ್ಮ ಆಪೋಸಿಟ್ ಟೀಮು ಪಕ್ಕದಲ್ಲಿ ನಿಂತಿದ್ದೀವಿ ಇವಾಗ. ಬಟ್ ನಾನು, ಚೇತು, ಆ, ವಿಜಯ್ ಚಂದ್ರ ಮತ್ತು ಇನ್ನೊಬ್ರು ಗೋಲಿ ಅಂತ, ಆ, ಪ್ರಕಾಶ್ ಅನ್ನೋರ್ ಮಗ, ನಾವು ನಾಲ್ಕು ಜನ ಫ್ರೆಂಡ್ಸ್. ಸಿನಿಮಾ ಕತೆ ಬಗ್ಗೆ ಮಾತಾಡೋಕ್ಕಿಂತ ಸಿನಿಮಾನೇ ನೋಡ್ಬಿಟ್ಟಿದ್ದೀನಿ ನಾನು. ತುಂಬ ಕಮ್ಮಿ ಜನ ನೋಡಿರೋದು ಅನ್ಸುತ್ತೆ, ಯಾರು ನೋಡಿಲ್ಲ. ಸಿನಿಮಾ ನೋಡಿ ಆ್ಯಕ್ಚುಲಿ ನಾನು ತುಂಬ ಥ್ರಿಲ್ಲರ್. ಲಾಸ್ಟ್ ಟೈಮ್ ಹೇಳಿದೆ, ತುಂಬ ಅದ್ಭುತವಾದ ಸಿನಿಮಾ. ನಾನು ನೋಡ್ರಂಗೆ ಈ ಎಲೆಕ್ಷನ್ ಬಗ್ಗೆ ಅಥವಾ ಎಲೆಕ್ಷನ್ ರಿಲೀಸ್ ಆಗೋ ಟೈಮಲ್ಲಿ ಏನಾದ್ರು ರಿಲೀಸ್ ಆಗಿ, ಅದು ಈಗ ಆ್ಯಕ್ಚುಲಿ ರಿಲೀಸ್ ಎಲೆಕ್ಷನ್ ಈಗ ಆಗಿದೆ, ಈ ಟೈಮಿಗೆ ರಿಲೀಸ್ ಆಗ್ತಾ ಇರೋದು ಆ್ಯಕ್ಚುಲಿ ಇದಕ್ಕೆ ಮುಂಚೆನೇ ರಿಲೀಸ್ ಆಗಿದ್ರೆ ಇನ್ನೂ ಚೆನ್ನಾಗಿರೋದು. ಸಿನಿಮಾ ತುಂಬ ಎಲ್ರಿಗೂ ಇಷ್ಟ ಆಗಿ ಆ, ಆ, ಪ್ರತಿಯೊಬ್ಬರಿಗೂ ಎಲೆಕ್ಷನ್ ಅಂದ್ರೆ ಏನು ಅಂತ ತುಂಬ ಜನಕ್ಕೆ ಅರಿವಿಲ್ಲ. ಈ ಸಿನಿಮಾ ನೋಡೋದ್ರಿಂದ ಎಲೆಕ್ಷನ್ ಅಂದ್ರೆ ಏನು ಅಂತ ಗೊತ್ತಾಗುತ್ತೆ. ಮೇಜರ್ ಆಗಿ ಚೇತನ್ ತುಂಬಾ ಒಂದು ಎಷ್ಟು ವರ್ಷ, ತುಂಬಾ ವರ್ಷದ ಜರ್ನಿ ಇದು. ಕಷ್ಟ ಬಿದ್ದು ಸಿನಿಮಾಗೋಸ್ಕರ ಎಲ್ರೂ, ಪ್ರೊಡ್ಯೂಸರು, ಹೀರೋ, ಎಲ್ಲ ಕ್ಯಾಮ್ರಾಮನ್ ಆಗಲಿ, ಎಲ್ಲರೂ ತುಂಬಾ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ದಾರೆ.
ನನ್ನನ್ನು ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ದಕ್ಕೆ thank you.
Okay, ಧನ್ಯವಾದ.
ಇಂಡಿಯಾ ಭರ್ತಿ ಆ, ಕಲಾವಿದರ ಮುಖಗಳೇ ಇದೆ, ಅಲ್ಲಿ ನಾನು ಇಲ್ಲ. ಸೊ ಅಂದ್ರೆ ನಾನು ಅಷ್ಟು ಸಣ್ಣ ಪಾತ್ರ ಮಾಡಿರೋದು. ಆಕ್ಚುಲಿ ಈ ಚಿತ್ರಕ್ಕೆ ನಾನು ಬೇರೆ ಪಾತ್ರ ಮಾಡ್ಬೇಕಿತ್ತು. ಆ, ಆ ಹೊತ್ತಿಗೆ ನನಗೆ ಡೇಟ್ ಹೊಂದ್ಸಕ್ಕಾಗದೆ ಆಮ್, ಆಮೇಲೆ ಆ, ವಿಶ್ವಾಸಕ್ಕಾಗಿ ಮತ್ತೊಂದು ರೋಲಿಗೆ ಕರೆದ್ರು. ಆ, ಆದ್ರೆ ಅದು ಪುಟ್ಟ ಪಾತ್ರ ಆದ್ರೂ ಬಹಳ ಚೆನ್ನಾದ ಪಾತ್ರ. ಮತ್ತೆ ಆ, ಶಿವಕುಮಾರ್ ಸರ್ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಪ್ರೊಡ್ಯೂಸರ್ಸ್ ಉಳ್ಕೊಳ್ಬೇಕು ನಮ್ಗೆ. ಆ, ಒಂದ್ ಒಂದರ ಹಿಂದೆ ಒಂದು ಸಿನಿಮಾ ಮಾಡುವಷ್ಟು ಶಕ್ತರಾಗಬೇಕು. ಹಾಗಾಗಿ ಈ ಸಿನಿಮಾದ ಯಶಸ್ಸು ನಮ್ಮೆಲ್ಲರಿಗೂ ಬಹಳ ಇಂಪಾರ್ಟೆಂಟು. ಮಾಧ್ಯಮ ಮಿತ್ರರೆಲ್ಲರೂ ಆ, ಇದಕ್ಕೆ ಸಹಕರಿಸಿ ಪ್ರೇಕ್ಷಕ ಮಹಾಶಯರು ಸಿನಿಮಾ ನೋಡೋ ಹಾಗಾಗ್ಲಿ ಅಂತ ನಮ್ಮ ಹಾರೈಕೆ. Thank you.
ಸರೌಂಡಿಂಗ್ ಅಲ್ಲಿ ಏನ್ ನಡೀತಾ ಇರುತ್ತೆ ಅದನ್ನ ಬೇಸ್ ಮಾಡಿ ಇಟ್ಕೊಂಡು ಪ್ರೊಡ್ಯೂಸರ್ ಶಿವಕುಮಾರ್ ಸರ್ ಒಂದು ಒಳ್ಳೆ ಕತೆ ಮಾಡಿದ್ರು. ಅದನ್ನು ಪ್ರೆಸೆಂಟ್ ಮಾಡಬೇಕು ಅಂದ್ರೆ ಈಗ ಎಲೆಕ್ಷನ್ ಅಂದ್ರೆ ಎಲ್ಲರಿಗೂ ಗೊತ್ತು, ತುಂಬಾ ಜನ ಸೇರ್ತಾರೆ. ಅದಕ್ಕೆ ಈ ಜೂನಿಯರ್ಸ್ ಆಗ್ಬೋದು, ಆರ್ಟಿಸ್ಟ್ ಆಗ್ಬೋದು, ಸಿ- ಇಡೀ ಸಿನಿಮಾದಲ್ಲಿ ತುಂಬಾ ಕ್ಯಾರೆಕ್ಟರ್ಸ್ ಇದೆ, ಹಂಗೆ ಇದೆ ಫ್ಲೋ. ಜೊತೆಗೆ ತುಂಬಾ ಕ್ಯಾಮ್ರಾ ಮೂವ್ಮೆಂಟ್ ಅಲ್ಲೇ ಇಟ್ಕೊಂಡೆ ಸಿನಿಮಾ ಶೂಟ್ ಮಾಡಿದೀವಿ. ಅಂದ್ರೆ ಕತೆ ಪೇಸ್ ಇನ್ಕ್ರೀಸ್ ಮಾಡಬೇಕು ಅಂತೇಳಿ ಆ ಥರ ಮಾಡಿದ್ದೀವಿ. ಅದಾದ್ಮೇಲೆ ಮತ್ತೆ ಲೊಕೇಶನ್ಸ್ ಬಂದು ಕಳಸ, ಬೆಂಗಳೂರು, ಮೈಸೂರು, ಟಿ ನರಸೀಪುರ, ತುಂಬಾ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದ್ವಿ. ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗತ್ತೆ ಎಷ್ಟು ಖರ್ಚಾಗಿದೆ ಏನು ಅಂತೇಳಿ. ಏನ್ ನಮಗ್ ಕಾಣ್ತಿದೆ ಅದಕ್ಕೆಲ್ಲ ಶಿವಕುಮಾರ್ ಸರ್ ಸಹಕಾರನೇ ಕಾರಣ. ತುಂಬಾ ಖರ್ಚು ಮಾಡಿದ್ದಾರೆ ಸಿನಿಮಾಗೆ. ಅದೇ ರೀತಿ ಸಿನಿಮಾನು ತುಂಬಾ ಚೆನ್ನಾಗಿ ಬಂದಿದೆ. ಡೆಫಿನೆಟ್ ಆಗಿ ನಿಮ್ಮ ಸಪೋರ್ಟ್ ಇಂದ ಈ ಸಿನಿಮಾನ ಎಲ್ಲರಿಗೂ ತಲುಪೋ ಥರ ಮಾಡಿ ದೊಡ್ಡ ಸಕ್ಸಸ್ ಆಗಲಿ. ಜೊತೆಗೆ ಚೇತನ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ಲೇಬೇಕು. ಯಾಕೆಂದ್ರೆ ಆ ಕ್ಯಾರೆಕ್ಟರೈಸೇಷನ್ ಹಂಗಿದೆ. ಒಂದು ಲವರ್ ಬಾಯ್ ಇಂದ ಹಿಡಿದು ಆ ಒಂದು ಆಕ್ಷನ್ಸು ಮತ್ತೆ ಎಮೋಷನ್ ತುಂಬಾ, ಅಂದ್ರೆ ಕ್ಲೈಮ್ಯಾಕ್ಸ್ ಆಗೋದು ಅಷ್ಟೊತ್ತಿಗೆ ಆವರಿಸ್ಬಿಡ್ತಾರೆ ಸಿನಿಮಾನ. ಡೆಫಿನೆಟ್ ಆಗಿ ಚೆನ್ನಾಗಾಗತ್ತೆ.
ಪ್ರೊಡ್ಯೂಸ್ ಮಾಡಿದೀವಿ, ನಾವೇನ್ ಕೇಳಕ್ಕಾಗಲ್ಲ. ಸಿನಿಮಾ ಬಂದು ದಯವಿಟ್ಟು ನೋಡ್ಬೇಕು ಅಂತ ಕೇಳ್ಕೊತೀನಿ. ತುಂಬಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಿಮ್ಮೆಲ್ಲರದ್ದು ಸಪೋರ್ಟ್ ಬೇಕಾಗಿದೆ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಸ್ವಲ್ಪ ತಡವಾಯ್ತು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು. ಈಗ ಒಂದು ಹಂತಕ್ಕೆ ಪ್ರಭುತ್ವ ಅನ್ನೋ ಸಿನಿಮಾನ ರಿಲೀಸ್ ಟೈಮ್ಗೆ ತಂದು ನಿಲ್ಲಿಸಿದೀವಿ. ಖಂಡಿತ ಈ ನವೆಂಬರ್ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಖಂಡಿತ ರಿಲೀಸ್ ಮಾಡ್ತೀವಿ. ಮೈನ್ ಥಿಯೇಟರ್ ಬಂದು ಅನುಪಮ ಮೆಜೆಸ್ಟಿಕ್ ಅಲ್ಲಿ. ಅದಕ್ಕೆ ನಮಗೆ ತುಂಬಾ ಸಹಾಯ ಮಾಡಿದಂತ ಡಿಸ್ಟ್ರಿಬ್ಯೂಟರ್ ದೀಪಕ್ ಗಂಗಾಧರ್ ಸರ್ ವೇದಿಕೆ ಮೇಲೆ ಬರಬೇಕು. ಬನ್ನಿ ಸರ್. ಆ ಸಿನಿಮಾದಲ್ಲಿ ಅಷ್ಟು ಅಷ್ಟು ಹಲವಾರು ಅಡಚಣೆಗಳು ಬಂದರು. ಎಲ್ಲದಕ್ಕೂ ಸಹಕಾರ ಕೊಟ್ಟು ನನಗೆ ಧೈರ್ಯ ತುಂಬಿ ಎಲ್ಲ ನಿಂತವರು ನಮ್ಮ ಚೇತನ್ ಸಾರು, ಟೆಕ್ನಿಷಿಯನ್ಸು, ನಮ್ಮ ಡೈರೆಕ್ಟರ್ ಆದಂಥ ವಿನಯ್ ಮೂರ್ತಿಯವರು, ಸಿದ್ದು, ಇನ್ನೂ ಹಲವಾರು ಜನ ಇದ್ದಾರೆ. ಅವರು ನಾನು ಹೊಸ ಪರಿಚಯ ಆದ್ರೂ ಪ್ರತಿ ಹಂತ ಹಂತವಾಗೂ ನನಗೆ ತಿಳಿಸ್ತಾ ಬಂದರು, ಹೀಗೆ ಮಾಡಬೇಕು, ಹೀಗೆ ಹೋಗ್ಬೇಕು, ಮುಂದಕ್ಕೆ ಹೋಗ್ಬೇಕು ಅಂತ. ಎಲ್ಲೋ ಕಾರಣಾಂತರದಿಂದ ಸ್ವಲ್ಪ ಅಡಚಣೆಗಳಾಯ್ತು. ಒಂದು ವರ್ಷ ಮುಂದೆ ಬಂದಿದ್ದೀವಿ. ಈಗ ಖಂಡಿತವಾಗಲೂ ರಿಲೀಸ್ ಮಾಡ್ತೀವಿ. ಇದು ದೊಡ್ಡ ಮಟ್ಟದಲ್ಲಿ ತುಂಬಾ ರಾಜ್ಯಾದ್ಯಂತ ರಿಲೀಸ್ ಮಾಡೋದಕ್ಕೆ ನಮ್ಮ ದೀಪಕ್ ಗಂಗಾಧರ್ ಸರ್ ಇದ್ದಾರೆ. ಅವರೇ ನಮಗೆ ಸಹಕಾರ ಮಾಡಿ ಎಲ್ಲಾ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಿಕೊಟ್ಟಿದ್ದಾರೆ.
ಮೈಸೂರಿಂದ ಬರಬೇಕಾಗಿತ್ತು, ಸೊ ಹಂಗಾಗಿ ಲೇಟಾಗಿ ಬಂದೆ, ದಯವಿಟ್ಟು ಕ್ಷಮಿಸ್ಬಿಡಿ. ಹಾ, ಈಗ ಯಾವ್ದ್ರಿಂದ ಸ್ಟಾರ್ಟ್ ಮಾಡಲಿ ನಾನು? ನನ್ನ ಕ್ಯಾರೆಕ್ಟರ್ ಬಗ್ಗೆನಾ? ಅವರೇ ಹೇಳಿದ್ರಲ್ಲ, ನಮ್ಮ ಪ್ರ ನಿರ್ಮಾಪಕರು ಹೇಳಿದ್ರು ವಿಲನ್ ಅಂತ. ಆ, ಇದಕ್ಕಿಂತ ಇನ್ನೇನು ಇನ್ನೇನು ಕಮೆಂಟ್ ನಾನು ಅದಕ್ಕೆ ಉತ್ತರ ವಾಪಸ್ ಕೊಡೋಕ್ಕಾಗೋದಿಲ್ಲ. ಎಸ್, ವ- ಏನು ಅಂತಂದ್ರೆ, ಇಷ್ಟು ದಿವಸ ನೀವು ಏನು ಚೇತನ್ ಚಂದ್ರನ ನೋಡಿದ್ದೀರಾ, ಆ, ಅಂದ್ರೆ ಯಾವ್ದು ಸಿನಿಮಾಗಳನ್ನ, ಪ್ರೀವಿಯಸ್ ಸಿನಿಮಾಗಳು ನೋಡಿದ್ದೀರಾ, ಅದಕ್ಕಿಂತ ವಿಭಿನ್ನ. ಆಮೇಲೆ ಚೇತನ್ ಚಂದ್ರಗೆ ಮಾಡ್ಸಿರೋಂತಹ ಒಂದು ಕತೆ ಈ ಪ್ರಭುತ್ವ ಸಿನಿಮಾ ಆಗುತ್ತೆ. ಸೊ ಚೇತನ್ ಚಂದ್ರ ಇಷ್ಟು ವರ್ಷ ಏನು ಸೈಕಲ್ ಹೊಡೆದಿದ್ದಾರೆ, ಅದು ಇಲ್ಲಿ ಈ ಸಿನಿಮಾ ಇನ್ ಇನ್ ಮುಂದೆ he is gonna go rocking throughout. So all the best. ಬಂದ್ಬಿಟ್ರಾ? ಬನ್ನಿ, ಬಂದ್ಬಿಡಿ, ಬಂದ್ಬಿಡಿ ಸರ್. ನೀವು
ಇರ್ಲಿ, ಮಾತಾಡಿ
ನಿರ್ಮಾಪಕರು ಬಂದ್ಬಿಡ್ರಿ.
ಮಾತಾಡಿ. ಅವರೆಷ್ಟು
ಸೊ ಇದು ಆ, ತುಂಬಾ ಸಲ ನಾನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ದೀನಿ, ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ, ಮಾತಾಡ್ತಾನೆ ಇರ್ತೀನಿ. ನಿಮ್ಮ ಕಡೆಯಿಂದ ನಾ ಪ್ರಶ್ನೆ ಇದ್ರೆ ಕೇಳಿ, ನಾನು ಉತ್ತರ ಕೊಡ್ತೀನಿ.
ಕೊಡ್ತೀನಿ. Because ಈ ಶೂಟ್ ಮಾಡ್ಬೇಕಾದ್ರೆ ನಾನು ಮತ್ತೆ ಇವರು ಇನ್ನೊಂದು ಶೂಟ್ ಅಲ್ಲಿ ಇದ್ವಿ. ಸೊ ಇದನ್ನ ಆ, ಈ ತರ ಇದೆ, ಬನ್ನಿ ಮಾಡಿ ಅಂತ ಹೇಳಿದಾಗ ಬಂದ್ರು. ಬಂದು ಯಾವ ರೀತಿ ನಮ್ಗೆ ಎನ್ಕರೇಜ್ ಮಾಡಿದ್ದಾರೆ ಅಂದ್ರೆ, ಇವಾಗ ನಂದು ಒಂದು ಕ್ಯಾರೆಕ್ಟರ್ ಮಾತ್ರ ಹೈಲೈಟ್ ಆಗೋದಲ್ಲ, ಇಲ್ಲಿ ಎಷ್ಟು ಜನ ಮಾಡಿದ್ದಾರೆ, ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ಆದಿ ಸರ್. ಒಬ್ಬ ಆರ್ಟಿಸ್ಟು ಇನ್ನೊಬ್ಬ ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡಿದ್ರೆ ಮಾತ್ರನೇ ಈ ಕ್ಯಾರೆಕ್ಟರ್ ಆ ರೀತಿ ಮೇಲ್ ಬರಕ್ ಸಾಧ್ಯ. ಸೊ ಸಿನಿಮಾ ನೋಡಿದಾಗ, ಎಂಟೈರ್ ಸಿನಿಮಾ ನೋಡಿದಾಗ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಆದಿ ಲೋಕೇಶ್ ಅವ್ರ ಅವರ ಕ್ಯಾರೆಕ್ಟರ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ, ಇವ್ರ ಲುಕ್ ಸೋ ಸ್ಟೈಲಿಶ್ ನಿಜವಾಗ್ಲೂ. ಲಾಸ್ಟ್ ಅಲ್ಲಿ ಒಂದ್ಸತಿ ಹಿಂಗ್ ಅಂತೀರ, ಅವಾಗ ಸ್ವಲ್ಪ ವೀಕ್ ಆಗಿದ್ರಿ because he was not feeling well.
I was not feeling Jaundice ಬಂದಿದ್ದು.
Stylish ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಹಾ, ಅದೆಲ್ಲ ಇದೆ, ಅದೆಲ್ಲ ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ, ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್. ನಾನು ನಂದು ಇವ್ರು ಒಬ್ಬರದೇ ಸಿನಿಮಾ ಅಲ್ಲ, ಇವ್ರು ನೋಡಿದ್ರಲ್ಲ ಅಲ್ಲಿ ಆ ಇಂಡಿಯನ್ ಮ್ಯಾಪ್ ಅಲ್ಲಿ ಎಷ್ಟು ಜನ ಇದಾರೆ, ಅಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರುಗಳು ಒಬ್ರಿಗಿಂತ ಒಬ್ರು ಬೇರೆ ಲೆವೆಲ್ ಅಲ್ಲೇ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. So I am so thankful to my producer Shivakumar sir ಮತ್ತೆ ರವಿರಾಜ್. ಆ, ಯಾಕಂದ್ರೆ ಇಷ್ಟು ದೊಡ್ಡ ಒಂದು ಜಾ ಒಂದು ಆ, ಆ, ತೂಕ ಇರುವಂತ ಒಂದು ಸಿನಿಮಾದಲ್ಲಿ ನನ್ನನ್ನು I been a part of the cinema. So ನನ್ನ ಸಿನಿಮಾ ಅನ್ನೋದ್ಕಿಂತ ಇದು ನಮ್ಮ ಸಿನಿಮಾ, ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. So I thank my friends Sandeep, Danny ಎಲ್ಲ ಇದಾರೆ ಇಲ್ಲಿ, ವಿಜಯ್ ಚಂಡೂರ್ ಅವರು. So I thank everyone. ಮತ್ತೆ ಸಿನಿಮಾದಲ್ಲಿ ಮೇನ್ ನಮ್ಗೆ ಡೈಲಾಗ್ಸ್, ಎಕ್ಸ್ಟ್ರಾಡಿನರಿ ಡೈಲಾಗ್ಸ್. ಯಾಕಂದ್ರೆ ಈ ಸಿನಿಮಾ ನೋಡಿದಾಗ ನಮ್ ಜೊತೆ ಯಾರು ಸಿನಿಮಾ ನೋಡಿದ್ರು ಅವ್ರು ಆಗ್ಲೇನೆ ವಿನಯ್ಗೆ ಇನ್ನೊಂದ್ ಮೂರ್ ಸಿನಿಮಾ ದಯವಿಟ್ಟು ನಮ್ದೆಲ್ಲ ಸಿನಿಮಾಗ್ ನೀವು ಡೈಲಾಗ್ ಬರ್ಕೊಡಿ ಅಂತ ಎಲ್ಲ ಅವ್ರು ಬುಕ್ ಆಗಿ ಹೋಗಿದ್ದಾರೆ. So all the best, Vinay, for your career.
Congratulations. ಏನಕ್ಕೆ ನಾವು ಒಂದು ನಾಯಕನ ಹೇಗೆ ಚೂಸ್ ಮಾಡಬೇಕು, ಯಾವ ರೀತಿ ಚೂಸ್ ಮಾಡಬೇಕು ಅನ್ನೋ ಎಜುಕೇಶನ್ ಈ ಸಿನಿಮಾಯಿಂದ ತಿಳ್ಕೊಬೋದು. ಸೊ ಇದು this is very much required for now nowadays generation. ಅವ್ರಿಗೆ ಭಾರಿ ಇಂಪಾರ್ಟೆಂಟ್ ಇದು. ಯಾಕಂದ್ರೆ ಸುಮ್ಮನೆ ನಾವು ಯಾವ್ದಾದಕ್ಕೋ ಮಾರ್ಕೊಂತೀವಿ, ಏನೋ ಮಾರ್ಕೊಂತೀವಿ. ನಮ್ಗೆ ಸಿಗೋದು ಒಂದೇ ಒಂದು ಸಲ, ಒಂದೇ ಒಂದು ಅಧಿಕಾರ. ಅದು ಐದು ವರ್ಷಕ್ಕೆ ಒಂದ್ಸಲ ಸಿಗುತ್ತೆ. ಅದು ನಮಗೆ ವೋಟ್ ವೋಟಿಂಗ್ ಟೈಮಲ್ಲಿ ಮಾತ್ರ. ಅದನ್ನ ಕರೆಕ್ಟಾಗಿ ಬಳಸ್ಕೋಬೇಕು. ಅದನ್ನ ಬಳಸ್ಕೊಳ್ದೇ ಇದ್ದಾಗ ನಮ್ಗೆ ನಾವೇ ಬ್ಲೇಮ್ ಮಾಡ್ತೀವಿ. ಆಮೇಲೆ ಬೇರೆಯವ್ರನ್ನ, ಪೊಲಿಟಿಷಿಯನ್ಸ್ನ ಬ್ಲೇಮ್ ಮಾಡ್ತೀವಿ. ಇವಾಗ ಬ್ಲೇ ನೀವು ಬೇರೆಯವ್ರನ್ನ ಬ್ಲೇಮ್ ಮಾಡೋಕ್ಕಿಂತ ಮುಂಚೆ ನೀವು ಫಸ್ಟ್ ನೀವು ಆಯ್ಕೆ ಮಾಡಿದ ನಾಯಕ ನೀವೇ. ಸೊ ನಿಮ್ಮನ್ನ ನೀವೇ ಬ್ಲೇಮ್ ಮಾಡ್ಕೋಬೇಕಾಗತ್ತೆ.
ಫಸ್ಟ್ ಅವ್ರನ್ನ ತಗೊಳಕ್ಕೆ ಹೇಳಿ, ಆಮೇಲೆ.